Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯಾಕೆ ಇವತ್ತು ವಿಶ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಆ್ಯಕ್ಚುಲಿ ನಿನ್ನೆ ವ್ಲಾಗ್ ಅಲ್ವಾ ಅಂತ. ನಿನ್ನೆ ಆ್ಯಕ್ಚುಲಿ ನಿನ್ನೆಯಿಂದ ಇವತ್ತುವರೆಗೂ ಹುಣ್ಣಿಮೆ ಇದ್ದು ತುಂಬ ಜನ ಯಾರನ್ನು ಕಳಶನ ತೆಗೆದಿರೋದಿಲ್ಲ. ಹಾಗಾಗಿ ಎಲ್ಲರೂ ನಾಳೆ ಅಥವಾ ಇವತ್ತು ಸಂಜೆ ತೆಗೀತಾರೆ. ಅದರಲ್ಲೂ ಫ್ರೆಂಡ್ಸ್, ನಾನು ನಿನ್ನೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಇವತ್ತು ಕಳಶ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಆಲ್ರೆಡಿ ನಾನು ಏನಂತ ಹೇಳಿದ್ರೆ ಸ್ಯಾರಿ ಎಲ್ಲ ಉಡ್ಸಿ ರೆಡಿ ಮಾಡ್ಕೊಂಡಿದ್ದೀನಿ ಬಿಂದಿಗೆಗೆ. ಹಾಗೆ ಬಾಳೆದೆಲೆ ಎಲ್ಲ ಹಾಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದ್ರ ಮೇಲೆ ಇವಾಗ ಬಿಂದಿಗೆನ ಇಟ್ಟಿದ್ದೀನಿ, ಅಲಂಕಾರ ಮಾಡಿದ್ದೀನಿ. ಬಟ್ ಇನ್ನು ನಾನು ಕಳಶ ಅಂದರೆ ವೀಳ್ಯದೆಲೆ ಹಾಗೆ ಮಾವಿನೆಲೆ ಎಲ್ಲ ಇಟ್ಟು ತೆಂಗಿನಕಾಯಿ ಇಟ್ಟು ಇನ್ನೂ ಇದು ಮಾಡಿಲ್ಲ, ಸಮಯ ಆಗಲಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನೋಡ್ತಾ ಇರ್ಬೋದು, ಅಲಂಕಾರ ಎಲ್ಲ ಆಗಿದೆ ಒಂದು ಮಟ್ಟಿಗೆ, ಇನ್ನು ಹೂವಿನ ಅಲಂಕಾರ ಆಗಿಲ್ಲ. ಅಷ್ಟರಲ್ಲಿ ನಾನು ನೈವೇದ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನೈವೇದ್ಯ ಮಾಡ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೆ ನಾನು ಹೇಳ್ದಾಗೆ ಫ್ರೆಂಡ್ಸ್ ಸಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಸಜ್ಜಿಗೆ ಹಾಗೆ ಪುಳಿಯೋಗರೆ. ಸೊ ಸಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರವೆನ ಹುರ್ಕೊಳ್ತಾ ಇದ್ದೀನಿ. ರವೆ ಹುರ್ಕೊಳ್ಳೋದಕ್ಕೆ ಆ್ಯಕ್ಚುಲಿ ನನಗೆ ಆಲ್ರೆಡಿ ನಮ್ಮ ಹಸ್ಬೆಂಡ್ ನನಗೆ ಫ್ರೈಯಿಂಗ್ ಪ್ಯಾನೆಲ್ಲ ಇಟ್ಟು ರವೆ ಎಲ್ಲನೂ ಹಾಕಿಟ್ಟಿದ್ರು. ನಾನು ಸ್ಟವ್ ಆನ್ ಮಾಡ್ಕೊಂಡು ಅದನ್ನು ಹುರಿತಾ ಇದ್ದೆ. ಅವ್ರು ನನಗೆ ಎಷ್ಟೊಂದು ಕೆಲಸಕ್ಕೆ ಹೆಲ್ಪ್ ಮಾಡಿದರು. ಇಲ್ಲ ಅಂತ ಅಂದಿದ್ರೆ ನನಗೆ ತುಂಬಾ ಕಷ್ಟ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಚಿಂಟುನು ಅಷ್ಟೊಂದು ಹೆಲ್ಪ್ ಚಿಂಟುನು ನನಗೆ ಈ ಪೂಜೆ ವಿಚಾರದಲ್ಲಿ ಹೆಲ್ಪ್ ಮಾಡೋ ಹಂಗಿರಲಿಲ್ಲ. ಸೊ ಹಾಗಾಗಿ ನನಗೆ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡಿದ್ದಕ್ಕೆ ಅವರು ನನ್ನ ಜೊತೆನೇ 4 ಗಂಟೆಗೆ ಎದ್ದಿದ್ದರು. ನೈಟು ನನಗೆ 11 ಗಂಟೆವರೆಗೂ ಕೆಲಸನೇ ಆಗಿತ್ತು. ಮತ್ತು ಬೆಳಗಿನ ಜಾವ 4 ಗಂಟೆಗೆ ಎಲ್ಲ ಎದ್ದು ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಟ್ಟೆ ಸಾಮಾನೆಲ್ಲ ಜೋಡಿಸಿದ್ದಾಗಿದೆ. ನೋಡ್ತಾ ಇರ್ಬೋದು, ಫೋಟೋಗೆಲ್ಲ ಹೂವುಗಳು ಕೂಡ ಹಾಕೊಂಡಿದ್ದಾಗಿದೆ.
ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಎಷ್ಟು ಹಬ್ಬ ಅಂದರೆ ನಮಗೆ ಕೆಲಸ ಅಂತೂ ಸಖತ್ ಹಿಡಿಯುತ್ತೆ.
ನೈವೇದ್ಯ ಮಾಡ್ಕೊಂಡು ಆಮೇಲೆ ಸೀರೆ ಹಾಕೊಂಡು ಪೂಜೆ ಮಾಡೋಣ ಅಂತ. ಸ್ಯಾರಿ ಹಾಕೊಂಡ್ರೆ ನನಗೆ ಬೇಗ ಹರಿಬರಿಲಿ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಯಾರಿ ಹಾಕೊಂಡಿಲ್ಲ ಇನ್ನು. ಸೊ ಇವಾಗ ನೈವೇದ್ಯ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನೈವೇದ್ಯ ಆಗಿದ ತಕ್ಷಣ ಹೋಗ್ಬಿಟ್ಟು ಸ್ವಲ್ಪ ಎಲ್ಲ ಇನ್ನೊಂದ್ಸಲ ನೀಟಾಗಿ ಎಲ್ಲ ಎದ್ಬಿಟ್ಟು ಆಮೇಲೆ ಹೋಗಿ ದೀಪ ಹಚ್ಚೋ ಅಷ್ಟರಲ್ಲಿ ರೆಡಿಯಾಗಿ ಬರಬೇಕು.
ಹಾಗೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಲಕ್ಷ್ಮೀ ಪೂಜೆಗೆ ಅಂತ ಹೇಳಿ ಸಜ್ಜಿಗೆ ರೆಡಿಯಾಗಿದೆ. ನೈವೇದ್ಯಕ್ಕೆ ಸಜ್ಜಿಗೆ ಹಾಗೆ ಇನ್ನೊಂದು ಕಡೆ ಪುಳಿಯೋಗರೆ ಕೂಡ ರೆಡಿಯಾಗಿದೆ. ಚೆನ್ನಾಗಿ ಬಂದಿದೆ ಸಜ್ಜಿಗೆ. ಈ ಎರಡನ್ನು ನಾನು ನೈವೇದ್ಯಕ್ಕೆ ಅಂತ ಇಡ್ತೀನಿ. ಒಬ್ಬಟ್ಟನ್ನು ನಾನು ನೈವೇದ್ಯಕ್ಕೆ ಇಡ್ತಿಲ್ಲ ಫ್ರೆಂಡ್ಸ್, ಜಸ್ಟ್ ಅದನ್ನು ಊಟಕ್ಕೆ ಅಂತಷ್ಟೇ ಮಾಡ್ಕೊಂಡಿದ್ದೀನಿ. ಹಾಗೆ ಇದೆರಡು ಸ್ವಲ್ಪ ಬಟ್ಲಲ್ಲಿ ನನಗೆ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಬಟ್ಲಿಗೆಲ್ಲ ತುಂಬಿಸಿ ಇಟ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ಸಜ್ಜಿಗೆ ಹಾಗೆ ಇನ್ನೊಂದು ಬಟ್ಲಲ್ಲಿ ಪುಳಿಯೋಗರೆನ ತೊಗೊಂಡು ಹೋಗ್ತಾ ಇದ್ದೀನಿ ದೇವ್ರ ಮನೆಗೆ ನೈವೇದ್ಯಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು.
ಹಾಗೆ ಫ್ರೆಂಡ್ಸ್, ನಾನು ಅಮೆಝಾನಿಂದ ಈ ಒಂದು disano fusilli ಪಾಸ್ತಾನ ಬೈ ಮಾಡಿದ್ದೀನಿ. ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ನಾನು ಇವತ್ತು ಪಾಸ್ತಾ ಪಾಯಸನ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No maida, no cholesterol, no trans fat, no colour, 100% natural ಆಗಿದೆ. ಆರಾಮ್ಸೆ ನಾವು ಮಕ್ಕಳಿಗೆ ಮಾಡ್ಕೊಡ್ಬೋದು ಫ್ರೆಂಡ್ಸ್. ತುಂಬಾ ಹೆಲ್ದಿ ಆಗಿದೆ. ತುಂಬ ಮಕ್ಕಳಿಗೆ ಆರಾಮ್ಸೆ ನಾವು ಇದನ್ನ ಕೊಡ್ಬೋದು, ತುಂಬ ಹೆಲ್ದಿ.
ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಅಗ್ಯಾರೋ ಮಲ್ಟಿ ಕೆಟಲ್ ವಿತ್ ಸ್ಟೀಮರ್ನ ಯೂಸ್ ಮಾಡಿ ನಾನು ಇವತ್ತು ಈ ಪಾಸ್ತಾ ಪಾಯಸನ ಮಾಡ್ಕೊಳ್ತಾ ಇದ್ದೀನಿ. ಅಗ್ಯಾರೋ ಮಲ್ಟಿ ಕೆಟಲಲ್ಲೇ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್. ಸಿಲಿಂಡ್ರು ಖಾಲಿ ಆಗಿರ್ಬೋದು ಅಥವಾ ಮಕ್ಕಳು ಯಾರಾದರೂ ಹಾಸ್ಟೆಲಲ್ಲಿದ್ದರೆ ಎಮರ್ಜೆನ್ಸಿಗೆ ನಾವೇನಾದರೂ ಟ್ರಿಪ್ ಹೋಗ್ತಾಯಿದ್ರೆ ಈ ಮಲ್ಟಿ ಕೆಟಲ್ನ ಆರಾಮ್ಸೆ ಯೂಸ್ ಮಾಡ್ಕೊಳ್ಬೋದು. ಸೊ ನನಗಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ. ನೀವು ಏನಾದರೂ ಈ ಅಗ್ಯಾರೋ ಮಲ್ಟಿ ಕೆಟಲ್ನ ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಪ್ರಾಡಕ್ಟ್ ಲಿಂಕ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಅಲ್ಲಿ ಬೈ ಮಾಡ್ಬೋದು. ಸೊ ಇವಾಗ ನಾನು ಪಾಸ್ತಾಗೆ ಹಾಲನ್ನ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಪಾಸ್ತಾ ಪಾಯಸ, ಹಾಗೆ ಅಷ್ಟೇ ಟೇಸ್ಟಿ ಆಗಿದೆ. ಅದರಲ್ಲೂ ಈ ಒಂದು ಪಾಸ್ತಾ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಹಾಲು ಕುದೀತಾ ಇದೆ. ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಕಲಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಕಸ್ಟರ್ಡ್ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಕಸ್ಟರ್ಡ್ ಪೌಡರ್ನ ಆ್ಯಡ್ ಮಾಡಿದೆ. ನೆಕ್ಸ್ಟು ಕಸ್ಟರ್ಡ್ ಪೌಡರ್ನ ಆ್ಯಡ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಕುದಿಸ್ಕೊಳ್ಬೇಕಾಗತ್ತೆ. ಹಾಗೆ ಕಸ್ಟರ್ಡ್ ಪೌಡರ್ನ ಹಾಕಿದ ಮೇಲೆ ಕುದಿಸಿದ ಮೇಲೆ ನಾನು ಇವಾಗ ಪಾಸ್ತಾ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಪಾಸ್ತಾ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಪಾಸ್ತಾ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಕೂಡ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಇದು ಕುದಿ ಬರೋಕ್ಕೂ ಮುಂಚೆ ಸ್ವಲ್ಪ ಕುದೀತಾ ಇದೆ ಅನ್ಬೇಕಾದ್ರೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನ ಹಾಕಿದ್ಮೇಲೆ ಫೈನಲಿ ನಾವು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಳ್ಳೋದಷ್ಟೇ. ಸಕ್ಕರೆ ಚೆನ್ನಾಗಿ ಇಟ್ಕೊಳ್ಬೇಕು. ಪಾಸ್ತಾ ನಾವು ಚೆನ್ನಾಗಿ ಬೇಯಿಸ್ಕೊಂಡಿರಬೇಕು, ಏನಕ್ಕಂದರೆ ತುಂಬ ಸ್ಮೂತಾಗಿರಬೇಕು. ಹಾಗಾಗಿ ಹಾಗೆ ಫೈನಲಿ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡಿದ್ದಾಯಿತು. ಪಾಸ್ತಾ ಪಾಯಸ ಫ್ರೆಂಡ್ಸ್ ರೆಡಿ ಆಯಿತು. ನೋಡಿದ್ರಲ್ಲ, ನೀವು ಕೂಡ ಈ ಒಂದು ಮಲ್ಟಿ ಕೆಟಲ್ನ ಬೈ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ವಿಸಿಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಪೂಜೆಗೆ ಫೈನಲಿ ರೆಡಿ ಆಯಿತು. ಸೊ ನಾನು ಸ್ಯಾರಿ ಕೂಡ ಹಾಕ್ಕೊಂಡು ಬಂದಿದ್ದಾಯಿತು. ಎಲ್ಲನೂ ರೆಡಿ ಮಾಡಿಬಿಟ್ಟು ಹೋಗಿ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಬಂದು ರೆಡಿ ಆಗಿದ್ದು ಈಗ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಪೂಜೆ ಮಾಡ್ತಾ ನನಗೆ ಹಸ್ಬೆಂಡ್ ವಿಡಿಯೋ ಮಾಡಿಕೊಡ್ತಾಯಿದ್ರು. ಒಟ್ಟಿಗೆ ಇಬ್ಬರು ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂದರೆ ನಾನು ಪೂಜೆ ಮಾಡಬೇಕಾದ್ರೆ ಅವ್ರು ನನಗೆ ವಿಡಿಯೋ ಮಾಡಿಕೊಟ್ರು. ಆಮೇಲೆ ನಾನು ಅವ್ರಿಗೆ ವಿಡಿಯೋ ಮಾಡಿಕೊಂಡೆ. ತಾಯಿ ಮಹಾಲಕ್ಷ್ಮಿಗೆ ಪೂಜೆಗಿನ್ನ ತಾಯಿ ಏನೇ ತಪ್ಪಿದ್ರೂ ಅದು ನಮ್ಮನ್ನು ಕ್ಷಮಿಸಿ. ಏನಕ್ಕಂದರೆ ನಾವೆಲ್ಲ 100% ನಮಗೆ ಗೊತ್ತಿರೋದಿಲ್ಲ. ಸಣ್ಣ ಪುಟ್ಟ ತಪ್ಪುಗಳು ನಮಗೇನಾದರೂ ಗೊತ್ತಿದ್ದೋ ಗೊತ್ತಿಲ್ಲದೇ ಆಗಿದ್ದರೆ ನಮ್ಮನ್ನು ಕ್ಷಮಿಸು ತಾಯಿ ಅಂತ ಬೇಡಿಕೊಂಡು ಹಾಗೆ ನಾನು ಗಣೇಶನಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ಮೊದಲಿಗೆ ಯಾವುದೇ ವಿಘ್ನಗಳಿಲ್ದೇ ಇರೋ ಹಾಗೆ ಸುಸೂತ್ರವಾಗಿ ಪೂಜೆ ನೆರವೇರಲಿ ತಂದೆ ಅಂತ ಅಂದ್ಬಿಟ್ಟು ಹಾಗೆ ನನ್ನ ಗುರುಗಳನ್ನ ನೆನಪಿಸ್ಕೊಂಡೆ. ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಅವರಿಗೆ, ನನ್ನ ಮನೆ ದೇವತೆಗಳು ಎಲ್ಲರನ್ನೂ ನೆನೆಸ್ಕೊಂಡು ನಮ್ಮ ಮನೆ ದೇವ್ರನ್ನೆಲ್ಲ ಹಾಗೆ ಮಹಾಲಕ್ಷ್ಮಿ ಅಮ್ಮನಿಗೂ ಕೇಳಿಕೊಂಡು ನಮ್ಮಲ್ಲಿ ಏನಾದ್ರು ತಿಳಿದೋ ತಿಳಿದೇನೋ ಸಣ್ಣ ಪುಟ್ಟ ಏನಾದ್ರು ತಪ್ಪು ಆಗಿದ್ದರೆ ಅದನ್ನು ಕ್ಷಮಿಸಿ ನಮ್ಮನ್ನು ಉದ್ಧಾರ ಮಾಡು ತಾಯಿ ಅಂತ ಅಂದ್ಬಿಟ್ಟು ನಾನಿವಾಗ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮಗೆ ಹಬ್ಬ ಅಂತ ಅಂದರೆ ಪ್ರತಿಯೊಂದು ಮನೇಲೂ ಫೈನಲಿ ನಮ್ಮದು ಏನಂದರೆ ದೇವ್ರ ಪೂಜೆ ಆದ್ರೇ ಎಲ್ಲ ಕೆಲಸಗಳು ಆದ ಹಾಗೆ. ನಾನು ಎಲ್ಲ ಅಲಂಕಾರ ಕೂಡ ಬೆಳಿಗ್ಗೆನೇ ಮಾಡಿಕೊಂಡೆ. ಸ್ಯಾರಿ ಕೂಡ ಏನಕ್ಕಂತ ಹೇಳಿದ್ರೆ ನನಗೆ ಸಾಯಂಕಾಲ ನನಗೆ ಸ್ಯಾರಿನ ಉಡಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದೆ, ಬಟ್ ನನಗೆ ಉಡ್ಸ್ಲಿಕ್ಕೆ ಆಗಿರಲಿಲ್ಲ. ಬಟ್ ನಾನು ನನ್ನ ಹಸ್ಬೆಂಡ್ಗೆ thanks ಹೇಳಬೇಕು, ನನ್ನ ಜೊತೆಗೆ ಅವರೂ ಎದ್ದು 4 ಗಂಟೆಗೆ ನನಗೆ ಸ್ಯಾರಿ ಎಲ್ಲ ಉಡ್ಸೋದಕ್ಕೆ ಪ್ರತಿ ಒಂದಕ್ಕೂ ಸಹಾಯ ಮಾಡಿದರು. ಸೊ ಅವ್ರು ನನಗೆ ಹೆಲ್ಪ್ ಮಾಡಿಲ್ಲ ಅಂದಿದ್ರೆ ನನಗೆ ಒಬ್ಳಿಗೇ ಎಲ್ಲ ಕೆಲಸನೂ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ಅವ್ರು ನನಗೆ ಸಹಾಯ ಮಾಡಿದ್ದಕ್ಕೆ ನನಗೂ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋದಕ್ಕೆ ಸಹಾಯ ಆಯಿತು. ಸೊ ಇವಾಗ ಪೂಜೆಗೂ ಅಷ್ಟೇ, ನಾನು ಪೂಜೆ ಮಾಡಬೇಕಾದ್ರೆ ವೀಡಿಯೋನೂ ಅಷ್ಟೇ, ಅವರು ವೀಡಿಯೋ ಮಾಡೋದಕ್ಕೂ ಕೂಡ ನನಗೆ ಸಹಾಯ ಮಾಡ್ತಿದ್ದಾರೆ. ಹಾಗೆ ಫ್ರೆಂಡ್ಸ್, ಫೈನಲಿ ಏನಂತ ಹೇಳಿದ್ರೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಆಗ್ತಾಯಿದೆ. ಮನೆ ಕ್ಲೀನಿಂಗಿಂದ ಹಿಡಿದು ನಾವು ಒಂದು ತಿಂಗಳಿಂದ ಹಬ್ಬ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಏನು ಮಾಡ್ತೀವಿ ಹೆಣ್ಮಕ್ಳು, ಪ್ರತಿಯೊಂದು ಹಬ್ಬ ಬರ್ತಾಯಿದೆ ಬರ್ತಾಯಿದೆ ಅಂತ ಹೇಳಿ ಮನೆ ಕ್ಲೀನಿಂಗಿಂದ ಪ್ರತಿಯೊಂದೂ ಜೋಡಿಸ್ತಾ ಇರ್ತೀವಿ ಹಬ್ಬಕ್ಕೋಸ್ಕರ ಅಂತ ಹೇಳಿ. ಸೊ ಫೈನಲಿ ಆ ಡೇ ಬಂದೇ ಬಿಡ್ತು. ಅಮ್ಮನವರ ಕೂರಿಸಿದ್ದು ಆಯಿತು, ದರ್ಶನ ಎಲ್ಲ ಮಾಡಿಕೊಂಡು ಅಮ್ಮನ್ನ ಬೇಡಿಕೊಂಡು ಮನಸ್ಸಲ್ಲಿ ಪ್ರಾರ್ಥನೆಗಳನ್ನು ಮಾಡಿಕೊಂಡಿದ್ದು ಆಯಿತು, ಪೂಜೆ ಕೂಡ ಮುಗೀತು ಸುಸೂತ್ರವಾಗಿ. ಈ ದಿನ ತುಂಬಾ ಖುಷಿ ಆಯಿತು ನನಗೆ, ಸಮಾಧಾನ ಆಯಿತು ನನಗೆ. ಈ ರೀತಿ ಪೂಜೆ ಮಾಡಬೇಕಾದ್ರೆ ನನಗೆ ಟಿವಿಯಲ್ಲಿ ಜೋರಾಗಿ ಅದು ಸಾಂಗ್, ಲಕ್ಷ್ಮಿದು ಸಾಂಗ್ ಬರ್ತಾಯಿದ್ರೆ ತುಂಬಾ ಇಷ್ಟ ಆಗ್ತಾಯಿತ್ತು. ಅದು ಹಸ್ಬೆಂಡ್ಗೆ ಹಾಕಿ ಅಂತ ಇದೆ, ಬಟ್ ಏನೋ ಸೆಟಪ್ ಬಾಕ್ಸ್ ಪ್ರಾಬ್ಲಮ್ ಆಗೋದು ಬರಲೇ ಇಲ್ಲ. ಅವ್ರು ಆಮೇಲೆ ಅವ್ರು ಪೂಜೆ ಮಾಡಬೇಕಾದ್ರೆ ನಾನು ಹಾಕ್ಕೊಟ್ಟೆ ದೇವ್ರದ್ದು ಸಾಂಗು. ನನಗೆ ದೇವ್ರ ಪೂಜೆ ಮಾಡಬೇಕಾದ್ರೆ ದೇವ್ರ ಸಾಂಗು ಕೇಳ್ತಾಯಿದ್ರೆ ನನ್ನ ಗಮನ ಎಲ್ಲ ದೇವ್ರ ಮೇಲೆ ಇರುತ್ತೆ, ಯಾವುದೇ ರೀತಿ ಬೇರೆ ಆಲೋಚನೆಗಳು ಬರೋದಿಲ್ಲ. ಹಾಗೆ ಬಾಯಲ್ಲೂ ಅಷ್ಟೇ ದೇವ್ರ ಸಾಂಗ್ಗಳನ್ನೇ ಹಾಡ್ತಾ ಇರ್ತೀವಿ. ಹಾಗಾಗಿ ನನಗೆ ನಾನು ಪೂಜೆ ಮಾಡಬೇಕಾದ್ರೆ ಪ್ರತಿ ಕ್ಷಣ ಅದೇ ಸಾಂಗು ಅಂದರೆ ದೇವರ ಹಾಡನ್ನು ಕೇಳ್ಕೊಂಡು ಪೂಜೆ ಮಾಡಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನಾನು ಪೂಜೆ ಎಲ್ಲ ಮುಗಿಸಿದ್ದು ಆಯಿತು. ನಾನು ರಮ್ಯನ್ಗೂ ಫೋನ್ ಮಾಡಿದ್ದೆ, ಪೂಜೆ ಎಲ್ಲ ಆದಮೇಲೆ ಬಂದು ಕುಂಕುಮ ತೊಗೊಂಡೋಗು ಅಂತ. ಅವಳು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಡ್ಯೂಟಿಗೆ ಹೋಗ್ತಿದ್ದಾಳಲ್ವ, ಬ್ಯುಸಿ ಇದ್ದಾಳೆ. ಸೊ ಹಾಗಾಗಿ ಅವಳು ಈ ವರ್ಷ ಪೂಜೆ ಕೂಡ ಮಾಡಿಲ್ಲ. ಸೊ ಹಾಗಾಗಿ ನಾನು ಇವಾಗ ಡ್ಯೂಟಿಗೆ ಹೋಗ್ತಿದ್ದೀನಿ, ನಂಗೆ ಇವಾಗ ಬರೋಕ್ಕಾಗಲ್ಲ ಕಣೆ, ನಾನು ಈವ್ನಿಂಗ್ ಬರ್ತೀನಿ ಅಂತ ಹೇಳಿದ್ಲು. ಸೊ ಆಯಿತು, ಪರವಾಗಿಲ್ಲ ಬಿಡು, ನಿನ್ಗೆ ಯಾವಾಗ ಟೈಮ್ ಆಗುತ್ತೆ ಆವಾಗಲೇ ಬಾ ಅಂತ ನಾನು ಹೇಳಿದೆ. ಹಾಗೆ ತುಂಬ ಅಥರ್ವನ್ನು ಮಿಸ್ ಮಾಡ್ಕೊಳ್ತಾ ಇದ್ದೆ ನಾನು. ತುಂಬ ದಿನ ಆಗೋಗಿತ್ತು ಆ ಕಡೆ ಹೋಗಿ, ಹೋಗೇ ಇರಲಿಲ್ಲ. ಹಾಗೆ ಅಥರ್ವನ್ನು ಎಲ್ಲ ಕರ್ಕೊಂಡು ಬಾ ಅಂತ ಹೇಳಿದ್ದೆ. ಸೊ ಅದಾದಮೇಲೆ ನಂದು ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಆಂಟಿ ಮನೆ ಕುಂಕುಮಕ್ಕೆ ನನಗೆ ಕಾಲ್ ಮಾಡಿದರು ಬಾ ಅಂತ ಹೇಳ್ಬಿಟ್ಟು. ಪ್ರತಿ ವರ್ಷ ಆಂಟಿ ಯಾವಾಗಲೂ ಫಸ್ಟ್ ಫೋನ್ ಮಾಡ್ತಾರೆ ಕುಂಕುಮಕ್ಕೆ ಬಾ ಅಂತ ಹೇಳ್ಬಿಟ್ಟು. ನಾನಿನ್ನೂ ಅವ್ರ ಮನೆಗೆ ಹೋಗಬೇಕಿತ್ತು.
ಫೈನಲಿ ಮಂಗಳಾರತಿ ಕೂಡ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ಪೂಜೆದು ಫುಲ್ ವಿಡಿಯೋ ತೋರಿಸ್ಲಿಕ್ಕೆ ಹೋದರೆ ತುಂಬಾ ಲಾಂಗ್ ಆಗುತ್ತೆ. ಹಾಗಾಗಿ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಟ್ ಮಾಡಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಂದು ಪೂಜೆ ಪುನಸ್ಕಾರ ಮಹಾಮಂಗಳಾರತಿ ಆಗೋವರೆಗೂ ಎಲ್ಲ ವೇಟ್ ಮಾಡಿ, ಇನ್ನು ನನ್ನ ಹಸ್ಬೆಂಡ್ ಕೂಡ ಅವರು ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಆಮೇಲೆ ನಾನು ಅದು ಸೆಟಪ್ ಬಾಕ್ಸ್ ಅದಿದ್ದೆಲ್ಲ ಸರಿ ಮಾಡಿ ಯೂಟ್ಯೂಬಲ್ಲಿ ನಾನು ಹಾಗೆ ಲಕ್ಷ್ಮಿ ಸಾಂಗ್ ಹಾಕ್ದೆ. ಸೊ ಫೈನಲಿ ದೇವ್ರ ಸಾಂಗ್ ಕೇಳ್ತಾ ಮನೆಯಲ್ಲಿ ಪೂಜೆ ಆಗ್ತಾ ಆ ವೈಬೇ ಒಂಥರ ಫ್ರೆಂಡ್ಸ್, ತುಂಬಾ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಒಂಥರ ಅನ್ನಿಸ್ತಿರುತ್ತೆ, ವಾತಾವರಣನೇ ಒಂಥರ ಸಮಾಧಾನಕರವಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಾನೇನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕುತ್ಕೊಂಡೆ, ಟೀ ಏನು ಕುಡ್ದಿರಲಿಲ್ಲ ಬೆಳಿಗ್ಗೆಯಿಂದ. ಟೀ ಕುಡಿಯೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಏನು ಮಾಡಿದ್ರಂದರೆ, ಫಸ್ಟು ನೀನು ಟೀ ಏನು ಕುಡಿಯೋದು ಬೇಡ, ಮೊದಲಿಗೆ ಟಿಫನ್ ಮಾಡ್ಕೊಂಬಿಡು ಅಂತ ಅಂದ್ಬಿಟ್ಟು ಪುಳಿಯೋಗರೆ ಮತ್ತು ಸಜ್ಜಿಗೆ ನೈವೇದ್ಯಕ್ಕೆ ಮಾಡಿದ್ದೆ ಅಲ್ವಾ, ಫಸ್ಟು ತಿಂಡಿ ಮಾಡ್ಕಮ್ಮ ಅಂತ ಅಂದ್ಬಿಟ್ಟು ತಿಂಡಿ ಹಾಕ್ಕೊಂಡು ಬಂದೇ ಬಿಟ್ಟರು. ಸೊ ನಾನು ಮೊದಲಿಗೆ ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಚಾರದಲ್ಲಿ ತುಂಬ ಕೇರ್ ಮಾಡ್ತಾರೆ ಅವರು ನನ್ನ ಹೆಲ್ತ್ ಬಗ್ಗೆ. ಏನಾದರೂ ಇನ್ನು ಊಟ ಮಾಡಲ್ಲ ಇವಳು, ಹೀಗೆ ಟೈಮ್ ಮಾಡಿಬಿಡ್ತಾಳೆ ಅಂತೇಳಿ.
ಫ್ರೆಂಡ್ಸ್, ಪೂಜೆನೂ ಆಯಿತು, ಟಿಫನ್ ಕೂಡ ಆಯಿತು. ಬಟ್ ಏನಂತ ಹೇಳಿದ್ರೆ, ನಾನು ಇವತ್ತು ಪೂಜೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆಯಿಂದ ಟೀ ಅಂತೂ ಕುಡ್ದೇ ಇಲ್ಲ. ಯಾವಾಗಲೂ ನನ್ನ ರೂಟೀನ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಬೆಳಿಗ್ಗೆ ಒಂದು ಗ್ಲಾಸ್ ಬಿಸಿನೀರಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಮೇಲೆ ಟೀ ಕುಡಿತೀನಿ. ಟೀ ಕುಡಿದ್ಮೇಲೆ ಅದಾದ್ಮೇಲೆ ನಂದು ಬೇರೆ ಕೆಲಸಗಳೆಲ್ಲ ಮುಗಿಸ್ತಾ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಒಬ್ಬಟ್ಟಿಗೆ ರೆಡಿ ಮಾಡ್ಕೋಬೇಕು. ಒಬ್ಬಟ್ಟಿಗೆ ಆ್ಯಕ್ಚುಲಿ ನಾನು ಏನಂತ ಅಂದ್ರೆ ಹೂರ್ಣ ರೆಡಿ ಮಾಡ್ಕೊಂಡಿದ್ದೀನಿ. ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತು ಏನೇನು ಇವತ್ತು ಇರುತ್ತೆ ಅಂತ. ನುಗ್ಗೆಕಾಯಿ ಬೇಳೆ ಸಾಂಬಾರು ಜೊತೆಗೆ ಒಬ್ಬಟ್ಟು ಮಾಡೋದಕ್ಕೋಸ್ಕರ ಮೈದಾ ಹಿಟ್ಟು ತರಿಸಿದ್ದೀನಿ. ನಾನು ನಿನ್ನೆ ಕಡಲೆಬೇಳೆದು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಇದನ್ನು ಕಲ್ಸ್ಕೊಂಡು ಇಟ್ಕೋಬೇಕು. ಒಳಗಡೆ ಹಿಟ್ಟು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೈದಾ ಕಲಸಿಟ್ಬಿಟ್ರೆ ಚೆನ್ನಾಗಿ ಮಧ್ಯಾಹ್ನದಷ್ಟರಲ್ಲಿ ನೀಟಾಗಿ ಅರಳುತ್ತೆ ಮತ್ತು ಒಬ್ಬಟ್ಟು ಕೂಡ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಈ ಸಾಂಬಾರು ಬೇಯ್ತಾ ಇರುತ್ತೆ. ಇನ್ನು ನಾನು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಹಾಗೆ ಮೈದಾ ಕೂಡ ಕಲಸಿ ಟೀ ಕುಡಿದ್ಬಿಟ್ಟು ಆಮೇಲೆ ಕಲಸಿಡ್ತೀನಿ ಇದನ್ನ. ಹಾಗೆ ಫ್ರೆಂಡ್ಸ್, ನಾನು ಇದ್ದಾಗೆ ಇವಾಗ ಒಬ್ಬಟ್ಟು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮೈದಾ ಹಿಟ್ಟನ್ನ ಕಲ್ಸ್ಕೊಳ್ತಾ ಇದ್ದೀನಿ. ಚಿಂಟುಗೆ ಆ್ಯಕ್ಚುಲಿ ಒಬ್ಬಟ್ಟು ಇಷ್ಟ. ನಾನು ಸಜ್ಜಿಗೆ ಮಾಡ್ತಿದ್ದೀನಲ್ಲ, ಒಬ್ಬಟ್ಟು ಮಾಡೋದಾ ಅಥವಾ ಪಾಯಸ ಮಾಡೋದಾ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಚಿಂಟು ನನಗೆ ಒಬ್ಬಟ್ಟು ಮಾಡಿ ಮಮ್ಮಿ ಅಂತ ಹೇಳಿದ್ಲು. ಅವಳು ಇತ್ತೀಚೆಗೆ ಒಬ್ಬಟ್ಟು ಸಖತ್ ಇಷ್ಟಪಡ್ತಾ ಇದ್ದಾಳೆ. ಸೊ ಏನೇ ಮಾಡಿದ್ಲಿ ನನಗೆ ಈ ಒಂದು ಹಬ್ಬದಲ್ಲಿ ತುಂಬ ಮಿಸ್ ಮಾಡ್ಕೊಳ್ತೀನಿ ನನ್ನ ಮಗನ್ನ. ಏನೇ ಒಂದು ಫಂಕ್ಷನ್ ಆಗಿರ್ಬೋದು, ಫ್ಯಾಮಿಲಿ ಫಂಕ್ಷನ್ ಆಗಿರ್ಬೋದು, ಹಬ್ಬಗಳು ಬರಲಿ, ಏನಾದರೂ ವಿಶೇಷವಾಗಿ ತಿಂಡಿ ಏನಾದರೂ ಮಾಡಿದಾಗ ಜೀವ ಖಂಡಿತವಾಗಿ ನೆನಪಾಗೇ ಆಗ್ತಾನೆ.
ಲಾಸ್ಟ್ ಟೈಮಿಂದ ಇದು ಎರಡನೇ ವರ್ಷ ಅವನ್ನ ಮಿಸ್ ಮಾಡಿಕೊಂಡು ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದು. ಹಬ್ಬದಲ್ಲಿ ಅವ್ನು ಏನೇ ಮಾಡದೇ ಇರ್ಬೋದು, ಬಟ್ ಮಗ ಅಂತ ಅಂದಮೇಲೆ ಅಟ್ಲೀಸ್ಟ್ ಏನಾದರೂ ಸಿಹಿ ತಿಂಡಿ ಆಗಿರ್ಬೋದು, ಖಾರ ತಿಂಡಿ ಆಗಿರ್ಬೋದು, ಅವ್ರಿಗಿಷ್ಟ ಆಗೋ ತಿಂಡಿಗಳನ್ನ ನಾವು ಮನೇಲಿ ಮಾಡಿದಾಗ ನಮ್ಮ ಮಗ ಇದ್ದಿದ್ರೆ ತಿಂತಾ ಇದ್ದ ಅಂತ ಎಲ್ಲೋ ಒಂದ್ ಕಡೆ ತಾಯಿ ಮನಸ್ಸು ನೆನ್ಸ್ಕೊಂಡೇ ನೆನ್ಸ್ಕೊಳ್ಳುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಏನಂತ ಹೇಳಿದ್ರೆ, ಇವತ್ತಿನ ನನಗೆ ಎಲ್ಲ ಹಬ್ಬದ ಕೆಲಸಗಳು ನನಗೆ ಈಸಿಯಾಗಿ ಆಗೋದಕ್ಕೆ ನನಗೆ ಸಹಾಯ ಮಾಡಿದ್ದು ನನ್ನ ಹಸ್ಬೆಂಡು. ಇಲ್ಲ ಅಂತ ಹೇಳಿದ್ರೆ ಇಷ್ಟು ಬೇಗ ಇಷ್ಟೊಂದು ಕೆಲಸಗಳೆಲ್ಲ ಮುಗಿಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಒಬ್ಳೆ ಹೆಂಗಪ್ಪ ಮಾಡೋದು ಏನನ್ನೋ ಟೆನ್ಷನ್ ಆಗಿದೆ. ಬಟ್ ಅವರು ಪ್ರತಿಯೊಂದು ಕೆಲಸದಲ್ಲೂ ನನಗೆ ಸಹಾಯ ಮಾಡಿದ್ರಿಂದ ನಂಗೆ ಸ್ವಲ್ಪ ಬೇಗ ಈಸಿ ಆಯಿತು ಎಲ್ಲ ಮುಗಿಸ್ಕೊಳ್ಳೋದಕ್ಕೇನೆ. ಹಾಗೆ ನಾನು ಇವತ್ತು ಎಷ್ಟು 4 o'clockಗೆ ನುಗ್ಗೆಕಾಯಿ ಅದನ್ನ ಜೋರಾಗಿ ಹೇಳಿ, ಏನ್ ವಾಯ್ಸ್ ಕೇಳಿಸ್ಬಿಟ್ರೆ ಏನಾಗಲ್ಲ.
ಕಾಯಕು ಸಾಂಬಾರು ಬೇಡ.
ಹಾಗೆ ಫ್ರೆಂಡ್ಸ್, ನನ್ನ ಇಡೀ ದಿನ ಇವತ್ತು ಹಬ್ಬಕ್ಕೆ ನನಗೆ ಸಹಾಯ ಮಾಡಿದ್ದು ನನ್ನ ಹಸ್ಬೆಂಡ್. ಏನಕ್ಕೆ ಅಂತ ಹೇಳಿದ್ರೆ, ಅವ್ರಿಗೆ ಆ್ಯಕ್ಚುಲಿ ಇವತ್ತು ಸದ್ಯಕ್ಕೆ ನನ್ನ ಪುಣ್ಯಕ್ಕೆ ಹಬ್ಬದ ದಿನ ವೀಕ್ಲಿ ಆಫ್ ಬಿದ್ದಿದೆ ಅವ್ರಿಗೆ. ಹಂಗಾಗಿ ನನಗೆ ಇಡೀ ದಿನ ಹಬ್ಬದಲ್ಲಿ ಸಹಾಯ ಮಾಡಿದ್ರು. ಇಲ್ಲಾಂದರೆ ನನ್ನ ಪರಿಸ್ಥಿತಿ ಕೇಳಂಗೇ ಇಲ್ಲ, ಒಬ್ಬಳೇ ಇನ್ನೂ ನನಗೆ ಸಖತ್ ಟಯರ್ಡ್ ಆಗೋಗ್ತಾ ಇತ್ತು. ಬಟ್ ಅವರು ನನ್ನ ಜೊತೆನೇ ಬೇಗ 4 o'clockಗೆ ಅವರು ಕೂಡ ಎಲ್ಲ ಎದ್ದು, ಮತ್ತು ನೈಟ್ ಕೂಡ ಅಷ್ಟೇ ಟಿಲ್ 11 o'clockವರೆಗೂ ಇಬ್ಬರು ಸೇರ್ಕೊಂಡು ಕೆಲಸ ಮಾಡಿದ್ದೀವಿ. ಹಾಗೆ ಮಾರ್ನಿಂಗ್ ಕೂಡ ಅಷ್ಟೇ.
ಹಾಗೆ ನಮ್ಮ ಆಂಟಿ ಪ್ರತಿ ವರ್ಷ ನನಗೆ ಅವರು ಬೆಳಗಿನ ಪೂಜೆ ಆಗಿದ ತಕ್ಷಣವೇ ಯೂಶ್ವಲಿ ಕುಂಕುಮ ಕರೆದು ಬಿಡ್ತಾರೆ. ಸೊ ಆಂಟಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ನಮ್ಮನೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅವ್ರ ಮನೆಗೆ ಹೋಗಿದ್ದೆ, ಕುಂಕುಮ ತೊಗೊಂಡು ಬರೋಣ ಅಂತ. ಅವ್ರ ಮನೆ ಒಂದಷ್ಟೊತ್ತು ಸುಮಾರು ತುಂಬ ದಿನ ಆಗೋಗಿತ್ತು ಆ ಕಡೆ ಹೋಗಿ ನಾನು, ಹಾಗಾಗಿ ತುಂಬ ಹೊತ್ತು ಮಾತಾಡ್ತಾ ಕೂತಿದ್ವಿ. ಸೊ ಸುಮಾರು ಹೊತ್ತು ಮಾತಾಡಿಕೊಂಡು ಕುಂಕುಮ ಎಲ್ಲ ತೊಗೊಂಡು ಆಮೇಲೆ ಅಲ್ಲಿಂದ ಬಂದೆ. ಒಂದು ಎಷ್ಟು ಸುಮಾರು ಒಂದು ಅರ್ಧ ಗಂಟೆನೇ ಕೂತಿದ್ದೆ ಅಲ್ಲೇ.
ನೋಡಿ, ಇವಾಗ ಕುಂಕುಮ ತಗೊಂಡು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಆಂಟಿ ನೀವು ಬನ್ನಿ ನಮ್ಮ ಮನೆಗೆ ಕುಂಕುಮಕ್ಕೆ.
ಆಯ್ತು ಮೇಡಮ್, ಬರ್ತೀವಿ ನಿಮ್ಮ ಮನೆಗೆ.
ತುಂಬಾ ದಿನ ಆಗೋಗಿತ್ತು ಬಂದು. ಇವಾಗ ನಮ್ಮ ಆಂಟಿ ಯಾವಾಗ್ಲೂ ಫಸ್ಟ್ ವರ್ಷ ಪ್ರತಿ ವರ್ಷ ಕರೀತಾರೆ. ಪ್ರತಿ ವರ್ಷ ಫಸ್ಟ್ ನಾನು ಫಸ್ಟ್ ಕುಂಕುಮಕ್ಕೆ ಬರೋದು ಇಲ್ಲಿಗೇನೆ. ಬಂದು ಕುಂಕುಮ ತಗೊಂಡು ಆಮೇಲೆ ನಮ್ಮ ಮನೆಗೆ ಹೋಗೋದು.
ನಮ್ಮ ಯಜಮಾನವ್ರ ಅಕ್ಕ ಅನ್ಬಿಡಕ್ಕೆ.
ಹಾ, ನನ್ನ ಹಸ್ಬೆಂಡ್ ಇದಾರಲ್ಲ ಅವ್ರ ಅಕ್ಕ
ಈ ಕಡೆಗೆ ಮಾವನ್ ಮಗಳು,
ಶ್ರೀಮತಿ ಭಾರತಿ.
ಈ ಕಡೆಗೆ ಮಾವನ್ ಮಗಳು.
ಮಾವನ್ ಮಗಳು ಎಲ್ಲ.
ಏನಾಯ್ತು ಸುಮ್ಮನೆ ಆಂಟಿ?
ಫ್ರೆಂಡ್ಸ್, ಕುಂಕುಮಕ್ಕೇನೋ ಹೋಗಿದ್ದು ಬಂದಿದ್ದಾಯಿತು. ಅದಾದಮೇಲೆ ಇನ್ನು ಮಧ್ಯಾಹ್ನದ ಅಡುಗೆಗೋಸ್ಕರ ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿಬಿಟ್ಟು ಕಡಲೆ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಹಾಗೆ ಒಬ್ಬಟ್ಟಿನ ಹೂರಣ ಕೂಡ ರೆಡಿಯಾಗಿತ್ತು, ಅದನ್ನೆಲ್ಲ ಬೇಯಿಸ್ತಾ ಇದ್ದೀವಿ. ಒಬ್ಬಟ್ಟು ಹಾಗೆ ಬಜ್ಜಿ ಎಲ್ಲ ರೆಡಿ ಆಗ್ತಾಯಿದೆ. ಒಂದು ಕಡೆ ಕೋಸಂಬರಿ ಕೂಡ ನಾನು ಎಲ್ಲ ಮಿಕ್ಸ್ ಮಾಡೋದಕ್ಕೆ ಅಂದ್ಬಿಟ್ಟು ಕ್ಯಾರೆಟ್ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡ್ತಾ ಇರ್ಬೋದು. ಕೋಸಂಬರಿ ನಾನು ಜಾಸ್ತಿ ಮಾಡಿಲ್ಲ, ಯಾರು ಮಕ್ಕಳು ಯಾರೂ ತಿನ್ನಲ್ಲ, ನಾನು ಹಸ್ಬೆಂಡ್ ಇಬ್ಬರೇ ತಿನ್ನೋದು ಅಂತೇಳಿ. ಹಾಗೆ ಫೈನಲಿ ಎಲ್ಲರೂ ಊಟ ಕೂತ್ಕೊಳ್ಳೋ ಸಮಯ ಆಯಿತು. ನಾನು ನಮ್ಮ ಅಣ್ಣನ ಮಕ್ಕಳನ್ನು ಕರೆದಿದ್ದೆ. ಸೊ ನಾನು, ಚಿಂಟು, ನಮ್ಮ ಅಣ್ಣನ ಮಕ್ಕಳು ಹಾಗೆ ಹಸ್ಬೆಂಡ್ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಬಾಳೆದೆಲೆಯನ್ನು ಕೂಡ ತರಿಸಿದ್ದೆ ಊಟ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಇವರಿಬ್ರು ಫುಲ್ ನಾಚಿಕೆ, ಮುಖ ಬೇರೆ ಮುಚ್ಕೊಂಡು ಇವರು ಊಟ ಮಾಡ್ತಾಯಿರೋದು, ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ. ಇವ್ರಿಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೋ ಯಾವಾಗ ಇಂಟ್ರೆಸ್ಟ್ ಬರೋದಿಲ್ವೋ ಗೊತ್ತಿಲ್ಲ. ಸೊ ಫೈನಲಿ ಏನಂತ ಹೇಳಿದ್ರೆ, ಊಟ ಅಂತೂ ಮಧ್ಯಾಹ್ನದ್ದು ತುಂಬಾ ಚೆನ್ನಾಗಾಗಿತ್ತು. ಎಲ್ಲ ಊಟ, ನುಗ್ಗೆಕಾಯಿ ಬೇಳೆ ಸಾಂಬಾರು ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಸೊ ಪುಳಿಯೋಗರೆ ಪ್ರತಿಯೊಂದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಹಾಗೆ ಫ್ರೆಂಡ್ಸ್, ಫೈನಲಿ ಊಟ ಅಂತೂ ಮುಗಿಸಿದ್ವಿ. ಹಾಗೆ ಈವ್ನಿಂಗ್ ಪೂಜೆ ಎಲ್ಲ ಮುಗಿಸಿ ಟೀ ಕುಡಿದು ಇನ್ನು ಕುಂಕುಮಕ್ಕೆ ಹೋಗಿದ್ದಾಯಿತು. ಅಷ್ಟರಲ್ಲಿ ರಮ್ಯಂಗೂ ನಾನು ಹೇಳಿದ್ದೆ ಅಂತ ಹೇಳಿದೆ ಅಲ್ವಾ. ಸೊ ಈವ್ನಿಂಗ್ ರಮ್ಯಾ, ನವೀನ್, ಅಥರ್ವ ಎಲ್ಲರೂ ಬಂದರು. ಸೊ ರಮ್ಯಂಗೆ ನಾನು ಇವಾಗ ಕುಂಕುಮ ಕೊಡ್ತಾಯಿದ್ದೀನಿ. ರಮ್ಯಾ ಕುಂಕುಮ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ರು. ಅಷ್ಟರಲ್ಲಿ ಆಂಟಿಯವ್ರು ಕೂಡ ಬಂದರು. ನಾನು ಮಧ್ಯಾಹ್ನ ಹೋಗಿದ್ದೆ ಅಲ್ವಾ, ಮಧ್ಯಾಹ್ನ ಅಂದರೆ ಬೆಳಿಗ್ಗೆ ಹೋಗಿದ್ದೆ ಅಲ್ವಾ ಆಂಟಿ ಮನೆಗೆ, ಅವರು ಕೂಡ ಬಂದರು. ಅವರು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಮಾತಾಡ್ತಾ ಇದ್ವಿ. ತುಂಬ ಹೊತ್ತು ಹರಟೆ ಹೊಡೆದಿದ್ದು, ಏನಕ್ಕಂದರೆ ತುಂಬ ದಿನ ಆದಮೇಲೆ ಆ್ಯಕ್ಚುಲಿ ಸೇರಿಕೊಂಡಿದ್ದು ನಾವು. ಮುಂಚೆ ಎಲ್ಲ ತುಂಬ ಮಾತಾಡ್ತಾ ಇದ್ವಿ ಎಲ್ಲ ಸೇರಿಕೊಂಡು. ಹಾಗಾಗಿ ತುಂಬ ದಿನ ಆದಮೇಲೆ ಸೇರಿದ್ವಲ್ಲ, ಏನೇನೋ ಮಾತಾಡ್ತಾ ಕೂತ್ಕೊಂಡಿದ್ವಿ. ಅಷ್ಟರಲ್ಲಿ ನಾನು ಒಂದೊಂದು ಒಬ್ಬಟ್ಟು ಹಾಕ್ಕೊಡೋಣ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಒಬ್ಬಟ್ಟು ಬೇಯಿಸ್ತಾ ಇದ್ದೆ. ಹಾಗೆ ಬಜ್ಜಿ ಕೂಡ ಮಾಡಿದ್ದೆ. ಹಾಗೆ ಫ್ರೆಂಡ್ಸ್, ಆಂಟಿಯವ್ರು ಕೂಡ ಕುಂಕುಮ ತೊಗೊಂಡು ಊಟ ಮಾಡಿ ಅಂದೆ. ಅವ್ರು ಮಾಡಲಿಲ್ಲ. ಇಲ್ಲ ನಾನೆಲ್ಲ ಮಾಡಿಬಿಟ್ಟಿದ್ದೀನಮ್ಮ, ಇನ್ನು ವೇಸ್ಟ್ ಆಗುತ್ತೆ, ನಾನು ಹೊರಡಬೇಕು ಅಂತ ಹೇಳ್ಬಿಟ್ಟು ಕುಂಕುಮ ತೊಗೊಂಡು ಆಂಟಿಯವರು ಹೊರಟ್ಬಿಟ್ರು. ಆಮೇಲೆ ರಮ್ಯಾ ಅವರು ಊಟ ಮಾಡಿಕೊಂಡು ಇನ್ನೂ ಟೈಮ್ ಆಗುತ್ತೆ, ನಾವು ಕೂಡ ಹೊರಡ್ಬೇಕಂತ ಹೇಳಿ ಅವರು ಹೊರಡೋದಕ್ಕೆ ರೆಡಿ ಆದರು. ಹಾಗೆ ಫ್ರೆಂಡ್ಸ್, ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.